ಶುಕ್ರವಾರ ಬೇಲೂರಿನ ಬಸ್ ನಿಲ್ದಾಣದಿಂದ ಚಿಕ್ಕಮಗಳೂರು ಹಾಸನದ ಕಡೆಗೆ ಬಸ್ ಅವ್ಯವಸ್ಥೆಯನ್ನು ಖಂಡಿಸಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಪ್ರತಿಭಟಿಸಿದ ಹಿನ್ನೆಲೆಯಲ್ಲಿ ಸದನದಿಂದ ನೇರವಾಗಿ ಇಲ್ಲಿಗೆ ನಿಮ್ಮ ಸಮಸ್ಯೆ ಆಲಿಸಲು ಬರುವೆನೆಂದು ತಿಳಿಸಿದಂತೆ ಇಂದು ಬೆಳಗ್ಗೆ ಎಂಟು ಗಂಟೆಗೆ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಸಾರ್ವಜನಿಕರ ಹಾಗೂ ವಿದ್ಯಾರ್ಥಿಗಳಿಂದ ಸಮಸ್ಯೆ ಆಲಿಸಿದ ಶಾಸಕ ಸುರೇಶ್.
ಶುಕ್ರವಾರ ಬೇಲೂರಿನ ಬಸ್ ನಿಲ್ದಾಣದಿಂದ ಚಿಕ್ಕಮಗಳೂರು ಹಾಸನದ ಕಡೆಗೆ ಬಸ್ನ ಅವ್ಯವಸ್ಥೆಯನ್ನ ಖಂಡಿಸಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಪ್ರತಿಭಟಿಸಿದ ಹಿನ್ನೆಲೆಯಲ್ಲಿ ಸದನದಿಂದ ನೇರವಾಗಿ ಇಲ್ಲಿಗೆ ನಿಮ್ಮ ಸಮಸ್ಯೆ ಆಲಿಸಲು ಬರುವೆನೆಂದು ತಿಳಿಸಿದಂತೆ ಇಂದು ಬೆಳಗ್ಗೆ ಎಂಟು ಗಂಟೆಗೆ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಸಾರ್ವಜನಿಕರ ಹಾಗೂ ವಿದ್ಯಾರ್ಥಿಗಳಿಂದ ಸಮಸ್ಯೆ ಆಲಿಸಿದ ನಂತರ ಮಾತನಾಡಿದ ಅವರು, ಪ್ರತಿನಿತ್ಯ ನಮ್ಮ ಬೇಲೂರು ತಾಲೂಕಿನ ಗ್ರಾಮೀಣ ಭಾಗಗಳು ಸೇರಿದಂತೆ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹಾಸನ ಮತ್ತು ಚಿಕ್ಕಮಗಳೂರಿಗೆ ತೆರಳುವುದರಿಂದ ಬಸ್ಸಿನ ಸಮಸ್ಯೆ ಉಂಟಾಗಿತ್ತು. ಈಗಾಗಲೇ ಸದನದಲ್ಲೂ ಸಹ ಮಾನ್ಯ ಸಾರಿಗೆ ಸಚಿವರಿಗೆ ಮನವಿ ಮಾಡಿದ್ದು ಹೆಚ್ಚಿನ ಬಸ್ಗಳನ್ನು ನೀಡುವಂತೆ ಬೇಡಿಕೆ ಸಲ್ಲಿಸಲಾಗಿದೆ. ಅಲ್ಲದೆ ಇನ್ನು ಮುಂದಿನ ದಿನಗಳಲ್ಲಿ ನಾಳೆಯಿಂದಲೇ ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗದಂತೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಯೊಳಗೆ ಎರಡು ಬಸ್ಗಳನ್ನು ಇಂದಿನಿಂದಲೇ ಚಾಲನೆ ಮಾಡಲಾಗಿದೆ ಎಂದರು. ಕೆಎಸ್ಆರ್ಟಿಸಿ ಅಧಿಕಾರಿಗಳ ಮೇಲೆ ಹರಿಹಾಯ್ದ ಶಾಸಕ ಸುರೇಶ್, ಶಾಸಕರು ಸ್ಥಳಕ್ಕೆ ಬಂದಿದ್ರೂ ಸಹ ಉದ್ಧಟತನ ತೋರಿದ ವ್ಯವಸ್ಥಾಪಕ ಅನೂಪ್ ಕುಮಾರ್ ಬರದ ಹಿನ್ನೆಲೆಯಲ್ಲಿ ದೂರವಾಣಿ ಮೂಲಕ ರೇಗಿದ ಶಾಸಕರು ಕೂಡಲೇ ಬಂದು ಇಲ್ಲಿ ಸಮಸ್ಯೆ ಆಲಿಸದಿದ್ರೆ ನಿನ್ನ ವಿರುದ್ಧ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸುತ್ತೇನೆಂದು ಕಿಡಿಕಾರಿದರು. ಸಾರ್ವಜನಿಕರಿಂದ ಹಾಗೂ ವಿದ್ಯಾರ್ಥಿಗಳಿಂದ ಶಾಸಕರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸಿಎಚ್ ಪ್ರಕಾಶ್, ತೀರ್ಥಂಕರ್, ನಿಂಗರಾಜು, ನೂರ್ ಅಹಮದ್, ಪತ್ರಕರ್ತ ಗಣೇಶ್, ರವಿ ಹೊಳ್ಳ, ಸಂತೋಷ್ ಇತರರು ಹಾಜರಿದ್ದರು.
ಏ ಬರಯ ನೀನು, ಏನೋ ಇಲ್ಲ ಮಾವ ಅತ್ತೆ ಅಂತ ಕೇಳ್ತೀನಿ ಅಂತಲ್ಲ, ಬರ ನೀನು. ಅಯ್ಯೋ ತಗೊಂಬಂದು ನಾಲ್ಕು ಬಿಡಿಸ್ತೀನಿ ಬಾ, ಅದೇನಾಗುತ್ತೆ ಕೇಸ್ ನೋಡ್ತೀನಿ. ಬಾ ನೀನು, ಬಾ ಇಲ್ಲಿ, ಬಾ ಇಲ್ಲಿ, ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಬಾ.
ಸ್ಟ್ಯಾಂಡ್ ಬಾಯಲ್ಲಿ.
ಏನೋ ಓಲಿವು. ಏ ಬಾರಯ್ಯ ನೀನು ಇಲ್ಲಿ ಸುಮ್ಮನೆ ಫಸ್ಟು ಬರಯ್ಯ ನೀನು.
ಗೌರ್ಮೆಂಟ್ ಡ್ಯೂಟಿ ಮಾಡ್ತಾರೆ, ನೀನು ಡ್ಯೂಟಿ ಮಾಡ್ತಾರೆ.
ಏನೋ ನಾವು ಗೌರವ ಕೊಡೋಣ ಅಂತ ಲೇಡೀಸಲ್ಲಿ ಎಲ್ಲದನ್ನು ಅರೇಂಜ್ ಮಾಡೋದು ನಿನ್ನೆ. ಇದು ತುಂಬಾ ಉತ್ಪನ್ನ ಆಗ್ತಾ ಇದೆ. ನಾಳೆ ಬೆಳಿಗ್ಗೆ ನೀವು ಸುಮ್ಮನೆ ವಿರುದ್ಧ ಸ್ಟ್ರೈಕ್ ಮಾಡೋದು ಇದೆಲ್ಲ ಆಗ್ತಾ ಇದೆ. ಪಬ್ಲಿಕ್ ರೊಚ್ಚಿಗೆದ್ದಿದ್ದಾರೆ, ಸ್ಟೂಡೆಂಟ್ಸು, ಟೀಚರ್ಸು ಇವರೆಲ್ಲ. ಇದಕ್ಕೆ ಅವಕಾಶನೂ ಮಾಡಬೇಡಿ. ಹಾಂ, ಉಡಾಪೆ ಇರೋ ಅಂಥವ್ರನ್ನ ತೆಗೀರಿ ನೀವು ಫಸ್ಟು. ಇಮಿಡಿಯೇಟ್ ಆಗಿ ಅವ್ನಿಗೊಂದು ನೋಟಿಸ್ ಸರ್ವ್ ಮಾಡಿ ಹೇಳ್ತೀನಿ.
ಎಲ್ಲಪ್ಪ ಬಸ್ ಬಂತೇನೆ ಏನೆಲ್ಲ ಲಿಂಕ್ ಲಿಂಕ್ ಬಸ್ಗಳಲ್ಲಿ ಅವ್ರಿಗೆ ಸಮಸ್ಯೆ ಬ- ಇದಾಗಲ್ಲ. ಎಂಟು ಗಂಟೆಗೆ ಈ ಡಿಪೋ ಇಂದ ಬಸ್ ಹೋಗ್ಬೇಕು. ಏನ್ ಸಮಸ್ಯೆ ಏನ್ ನಿಮ್ದು? ಯಾರಿಗೆ ಹೇಳ್ಬೇಕು?
छह दिनों के कौशल प्रशिक्षण के दौरान
ಇವತ್ತಿಂದ ಆಗಿದೆ. ಪರಂಪರೆ ನಿನ್ನೆ ಚೇಂಜ್ ಮಾಡಿಸಿ.
ಯಾವುದು ಈ ರೇ ಯಾವುದೋ ಕನೆಕ್ಟಿಂಗ್ ರೂಟ್ ಬೇಡ.
ಹ್ಞೂ ಸರ್.
ಅವ್ರು ಹೇಳ್ತಾ ಇರೋದು ಇಲ್ಲಿ ಈ ಡಿಪೋ ಇಂದ ಎಂಟು ಗಂಟೆಗಾಗಲಿ, ಎಂಟುವರೆಗೆ ಬೇರೆವೆಲ್ಲ ಬರ್ತವೆ, ಅದು ಸಮಸ್ಯೆ ಆಗತ್ತೆ, ಬಗೆಹರುತ್ತೆ ಇದು.
ಇಲ್ಲಿಂದ ಆಪ್ರೇಟ್ ನಮ್ದೇ ನಮ್ಮದೇ ಸರ್. ಆಯ್ತು
ಆಯ್ತು ಅನೂಪ್, ಕಳಿಸ್ರಿ ಎಂಟು ಗಂಟೆಯಿಂದ ಇವತ್ತಿನ ಏನು ಪರೀಕ್ಷಾ ವೇಳೆನಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತೆ ನಮ್ಮ ಟೀಚರ್ಸು ಲೆಕ್ಚರರ್ಸ್ಗಳಿಗೆ ಸಮಸ್ಯೆ ಆಗಿದ್ದನ್ನ ಕೂಡಲೇ ತಾವು ನನ್ನ ಗಮನಕ್ಕೆ ತಂದ್ರಿ.
ಮೇಡಮ್, ನಾನು ನೋಡ್.
ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜಿಲ್ಲಾ K S R T C ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಮಾತಾಡಿ ಅದನ್ನ ವಿತಿನ್ ಒಂದು ಹತ್ತು ಹದಿನೈದು ದಿವಸದಲ್ಲಿ ಸಮಸ್ಯೆನ ಬಗೆಹರಿಸ್ದಂಗಾಯ್ತು. ಅದು ಶಾಶ್ವತ ಪರಿಹಾರ ಅಲ್ಲ, ಶಾಶ್ವತವಾಗಿ ಏನು ಎಲ್ಲರ ಬೇಡಿಕೆ ಇರತಕ್ಕಂಥದ್ದು ಪ್ರತಿನಿತ್ಯ ಎಂಟು ಗಂಟೆಗೆ ಬೇಲೂರು ಡಿಪೋ ಇಂದ ಬಸ್ಸು ಚಿಕ್ಕಮಗಳೂರು ಹೋಗ್ಬೇಕು ಅಂತಕ್ಕಂಥದ್ದಿದೆ. ಅದಕ್ಕೆ ಈಗಾಗಲೇ ನಿನ್ನೆ ಅದನ್ನು ವರ್ಕ್ ಆರ್ಡರ್ ಹಾಕಿದ್ದಾರೆ. ಇವತ್ತಿನಿಂದ ಚಾಲನೆ ಸಿಗುತ್ತೆ. ಇವತ್ತು ಏನಂತ ಅಂದರೆ, ಇವತ್ತು ಎಲ್ಲ ವಿದ್ಯಾರ್ಥಿಗಳು ವಿಶೇಷವಾಗಿ ವರ್ಷ ಎಲ್ಲ ಓದಿರ್ತಾರೆ, ಅವರಿಗೆ ಪರೀಕ್ಷೆ ಸಂದರ್ಭದಲ್ಲಿ ಅವ್ರನ್ನ ಡಿಸ್ಟರ್ಬೆನ್ಸ್ ಆಗಬಾರ್ದು. ಮೈಂಡು ಡಿಸ್ಟರ್ಬೆನ್ಸ್ ಆದರೆ ವರ್ಷದ ಎಲ್ಲ ಪ್ರಯತ್ನಗಳು ಸಹ ವಿಫಲ ಆಗುತ್ತೆ. ಹಾಗಾಗಿ ನಿನ್ನೆ ಅವ್ರಿಗೆ ಒಂದಿಷ್ಟು ಅಸಹಾಯಕತೆ ಆಗಿದೆ. ಅದನ್ನು ನಾನು ಅವರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಟೀಚರ್ಸ್ಗಳಿಗೆ, ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಯಾವುದೇ ಕಾರಣದಿಂದ ಇನ್ನು ಮುಂದೆ ಈ ಥರ ಆಗಬಾರ್ದು ಅಂತಕ್ಕಂಥದ್ದು. ಇದಕ್ಕೆ ಇವತ್ತಿನಿಂದ ಏನು ಇಲ್ಲಿ ಆಗತಕ್ಕಂಥ ತೊಂದರೆಗೆ ಅದನ್ನು ಸರಿಪಡಿಸ್ತಕ್ಕಂಥದ್ದನ್ನು ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ನಿನ್ನೆ ರಾಮಲಿಂಗಾರೆಡ್ಡಿಯವ್ರನ್ನೂ ಸಹ ನಾನು ಮಾತಾಡಿದ್ದೀನಿ. ಸಂಬಂಧಪಟ್ಟ ಬಸ್ಗಳು, ಹೆಚ್ಚುವರಿ ಬಸ್ಗಳನ್ನ ಇದನ್ನು ನಾವು ಕೊಡ್ತೀವಿ ಶೀಘ್ರವಾಗಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕುತ್ಕೊಂಡು ಮತ್ತೆ ಒಂದು ಮೀಟಿಂಗ್ನ ನಾನು ನಾಳೆ ನಾಡಿದ್ದು ಸೋಮವಾರ ಸದನ ಇದೆ, ಮಂಗಳವಾರ ಮೀಟಿಂಗ್ ಮಾಡಿ ಇಲ್ಲಿ ಸಮಸ್ಯೆಗಳು ಏನಿದೆ, ಇಲ್ಲಿ ಇದು ಬೇಲೂರು ಡಿಪೋ ಇಂದ ಚಿಕ್ಕಮಗಳೂರಿಗೆ ಮಾತ್ರ ಅಲ್ಲ, ಹಳ್ಳಿ ಹಳ್ಳಿಗಳಲ್ಲೂ ಸಹ ಸಮಸ್ಯೆ ಇದೆ. ಹಳ್ಳಿಯಿಂದಲೂ ಸಹ ನಮ್ಮ ವಿದ್ಯಾರ್ಥಿಗಳು ಬರ್ತಾರೆ, ಅಲ್ಲಿ ಸಹ ಸಮಸ್ಯೆ ಇರೋದ್ರಿಂದ ಅದನ್ನೂ ಸಹ ಕೂಡಲೇ.